ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ನಾನು. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ tharakanaka ಮಾತಾಡ್ತಾ ಇರೋದು. ಇವತ್ತು ಬಂದ ರೆಸಿಪಿ ಸಬ್ಬಕ್ಕಿ ಪಾಯಸ. ಸಬ್ಬಕ್ಕಿ ಪಾಯಸ ಅಂದರೆ ಎಲ್ಲರಿಗೂ ಇಷ್ಟನೇ, ಮತ್ತು ಬೇಗ ಆಗೋದು ರೆಸಿಪಿ. ಸಬ್ಬಕ್ಕಿ ಬಂದು ಬಾಡಿ ಹೀಟ್ ಇತ್ತು ಅಂದರೆ ಕೋಲ್ಡ್ ಆಗುತ್ತೆ, ಮತ್ತು ಬೇಗ ಮಾಡೋ ರೆಸಿಪಿ. ನೀವು ಹತ್ತು ನಿಮಿಷ ಮಾಡೋ ರೆಸಿಪಿ, ಟೇಸ್ಟಿಯಾಗಿರುತ್ತೆ. ಓಕೆನಾ? ಫಸ್ಟಾಗಿ ಪಾತ್ರೆಗೆ ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಜನ ಇದ್ದೀರಾ ಅಂತ ಅದು ನೋಡಿಕೊಂಡು, ನೀವು ಎಷ್ಟು ಜನ ಇದ್ದೀರಾ ಅದು ನೋಡಿಕೊಂಡು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆಯಿತಾ? ನೀರು ಹಾಕೊಂಡು ಬಿ ನೀರು ಬಿಸಿ ಆದಮೇಲೆ ಸಬ್ಬಕ್ಕಿ ಹಾಕ್ಕೊಳ್ಳಿ. ಯಾಕಂದರೆ ಅದು ಸಬ್ಬಕ್ಕಿ ನೀವು ಸ್ವಲ್ಪ ಹಾಕಂದ್ರೆ ಬೆಟರು, ಜಾಸ್ತಿ ಹಾಕಂದ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಕೋಣ, ಸ್ವಲ್ಪ ಒಂದು ತ್ರೀ ಮೆಂಬರ್ಸ್ಗೆ ಥರ ನಾನು ಪಾಯಸ ಮಾಡ್ಕೊಂಡಿರೋದು. ಯಾಕಂದರೆ ನೀವು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾವಿರೋದು ತ್ರೀ ಮೆಂಬರ್ಸು, ತ್ರೀ ಮೆಂಬರ್ಸ್ಗಾಗೋದಷ್ಟು ನಾವು ಮಾಡ್ತಾಯಿರೋದು. ಅದಾದಮೇಲೆ ಬಿಸಿ ಮಾಡ್ಕೊಂಡಿರೋದು. ನಾನು ಬಂದು ರೋಸ್ಟೆಡು ಸಾವಿಗೆ ತೊಗೊಂಡಿದ್ದೀವಿ. ನೀವು ನಾರ್ಮಲ್ ತೊಗೊಂಡು ಬೇಕಾದಲ್ಲಿ ಅದು ತುಪ್ಪಕ್ಕೆ ಹಾಕಿ ರೋಸ್ಟ್ ಮಾಡಿ ನೀವು ತೊಗೋಬೋದು, ಹಾಕ್ಬೋದು. ನಾನು ಯಾಕಂದರೆ ರೋಸ್ಟೆಡೇ ತೊಗೊಂಡೆ ಹಾಕಿದ್ದೀನಿ. ಯಾರಲ್ಲಿ ಸುಮ್ಮನೆ ಅದು ನಾರ್ಮಲ್ ತೊಗೊಂಡು ಅದು ತುಪ್ಪದಲ್ಲಿ ಕ ರೋಸ್ಟ್ ಮಾಡಿ ಮತ್ತೆ ಹಾಕೋದು, ಅದಕ್ಕೆ ನಾರ್ಮಲ್ ತೊಗೊಂಡೆ ನಾನು ಮಾಡ್ಕೊಂಡಿದ್ದೀನಿ. ಅದು ಹಾಕ ನೀವು ಸಾವಿಗೆ ಹಾಕಿದ್ಮೇಲೆ ಅದು ಸ್ವಲ್ಪ ನಿಮಗೆ ಚೆಂದ ಕುದಿಯಬೇಕು, ಅಂದರೆ ಬೇಯಬೇಕು. ನೀವು ಸೇ ಇದು ಸಬ್ಬಕ್ಕಿ ಮತ್ತು ಸೇಮಿಯ ಬೇಯಬೇಕು. ಅದು ಬೆಂದಮೇಲೆ, ಸಾವಿಗೆ ಬೆಂದಮೇಲೆ ನಿಮಗೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕಿದ್ಮೇಲೆ ಹಾಲು ಹಾಲು ಸ್ಮೆಲ್ ಹೋಗೋಗಂಟ ಅದು ಸ್ವಲ್ಪ ಕುದಿಸ್ಕೊಳ್ಳಿ. ಕುದ್ದಾದಮೇಲೆ ಆವಾಗ ಸಾವಿಗೆನೂ ಮತ್ತು ಸಬ್ಬಕ್ಕಿನೂ ಬೆಂದಿರುತ್ತೆ. ಬೆಂದಾದಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ಇನ್ನೊಂದು ಸ್ವಲ್ಪ ಕುದಿಗೆ ಬಿಟ್ಬಿಡಿ. ಇನ್ನೊಂದು ಒಲೆಯಲ್ಲಿ ಒಂದು ಬಾಣಲಿ ತೊಗೊಂಡು ತುಪ್ಪ ಬಿಸಿ ಮಾಡ್ಕೊಂಡು, ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ಫ್ರೈ ಮಾಡ್ಕೊಳ್ಳಿ. ಅದು ಗೋಲ್ಡನ್ ಟೈಪ್ ಬರೋ ಗಂಟ, ಗೋಲ್ಡನ್ ಟೈಪ್ ಬರೋ ಗಂಟ ಆದಮೇಲೆ ಮತ್ತು ದ್ರಾಕ್ಷಿ ತೊಗೊಂಡು ದ್ರಾಕ್ಷಿನೂ ಸ್ವಲ್ಪ ದ್ರಾಕ್ಷಿನೂ ಗೋಲ್ಡನ್ ಟೈಪ್ ಬರೋ ಗಂಟ ಹುರ್ದ್ಕೊಳ್ಳಿ. ಹುರಿದಾದ್ಮೇಲೆ ನಾವೇನು ಸಬ್ಬಕ್ಕಿ ಮತ್ತು ಸೇಮಿಯಾ ಇದೇನು ಹಾಲು ಇದೆಲ್ಲ ಕುದಿಯೋಕೆ ಬಿಟ್ಟಿದ್ದೀವಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಫುಲ್ಲು ಕುದಿಬೇಕು. ಅದು ತುಪ್ಪದ್ದು ಯೆಲ್ಲೋ ಕಲರ್ ಇರ್ತದಲ್ಲ, ಅದು ಫುಲ್ಲು ಕುದ್ದು ಈ ಥರ ನಾರ್ಮಲ್ ಬರಬೇಕು. ನಾರ್ಮಲ್ ಬಂದಮೇಲೆ ಪಾಯಸ ರೆಡಿಯಾಗಿರುತ್ತೆ. ರೆಡಿ ಆದ ರೆಡಿಯಾಗಿರುತ್ತೆ. ನೀವು ಸರ್ವ್ ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ ಟೇಸ್ಟ್. ನೀವು ಟ್ರೈ ಮಾಡಿ, ಈಸಿ ರೆಸಿಪಿ. ಮತ್ತು ಬಾಡಿಗೆ ಹೀಟ್ ಇತ್ತು ಅಂದರೆ ಕೋಲ್ಡ್ ಆಗುತ್ತೆ. ಮತ್ತು ನೀವು ಅದು ಫುಲ್ಲು ಎಲ್ಲೆಲ್ಲೋ ಕಲರ್ ಇತ್ತಲ್ಲ, ಅದು ಸ್ವಲ್ಪ ಕುದಿಯೋಕೆ ಬಿಟ್ಬಿಡಿ. ಕುದ್ದಾದಮೇಲೆ ನೋಡಿ ಈ ಥರ ಬರುತ್ತೆ ಫುಲ್ಲು ಗಟ್ಟಿ ಗಟ್ಟಿಯಾಗಿ. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ಕೊಬನ್ನಿ. Thank you friend. ನೀವು ಟ್ರೈ ಮಾಡಿ. Bye friends.